ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸೂರ್ಯ ಚಂದ್ರ ಹೇಗೆ ಶಾಶ್ವತನೋ ಅಂಬೇಡ್ಕರ್ ಬರೆದ ಸಂವಿಧಾನ ಶಾಶ್ವತವಾಗಿರುತ್ತದೆ. ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ. 100 ವರ್ಷಗಳ ಹಿಂದೆ ನಮ್ಮ ಹಿರಿಯರನ್ನ ದಬ್ಬಾಳಿಕೆ ದೌರ್ಜನ್ಯ ಮಾಡುವಾಗ ಪ್ರತಿರೋಧ ತೋರಲು ಹುಟ್ಟಿಕೊಂಡ ಪಕ್ಷ ಸಿಪಿಐ. ಯಾವ ಮಗು ಸಹ ಪೋಲಿಯೋ ಲಸಿಕೆಯಿಂದ ವಂಚಿತರಾಗದಂತೆ ನೋಡಿಕೊಳ್ಳಿ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ. ಬಹಳ ವರ್ಷಗಳ ನಂತರ ಮೆಹಬೂಬ್ ಕಾಲೋನಿಗೆ ಎಂಟ್ರಿ ಕೊಟ್ಟ ಸಿಪಿಐಎಂ ಮುಖಂಡರು. ದಲಿತ ವಿದ್ಯಾರ್ಥಿ ಪರಿಷತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಪರಿನಿರ್ವಾಣ ದಿನ ಆಚರಣೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಡಾಕ್ಟರ್ BR ಅಂಬೇಡ್ಕರ್ ಬರೆದ ಸಂವಿಧಾನ ಪ್ರಪಂಚಕ್ಕೆ ಮಾದರಿಯಾಗಿದೆ. ಆದ್ದರಿಂದ ಡಾಕ್ಟರ್ BR ಅಂಬೇಡ್ಕರ್ ಸೂರ್ಯ ಚಂದ್ರ ಇರುವ ತನಕ ಅಜರಾಮರಾಗಿರುತ್ತಾರೆ ಎಂದು ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಹೇಳಿದರು.
ತಾಲೂಕಾಡಳಿತದ ವತಿಯಿಂದ ಮಿನಿ ವಿಧಾನಸೌಧದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ BR ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಅವರು, ಇಂದು ಡಾಕ್ಟರ್ BR ಅಂಬೇಡ್ಕರ್ ಇಹಲೋಕ ತ್ಯಜಿಸಿದ ದಿನ. ಸೂರ್ಯಚಂದ್ರ ಹೇಗೆ ಶಾಶ್ವತನೋ ಅದೇ ರೀತಿ ಅಂಬೇಡ್ಕರ್ ಬರೆದ ಸಂವಿಧಾನವು ಶಾಶ್ವತವಾಗಿರುತ್ತದೆ. ಸಮಾನತೆ, ವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಿದ ಸಂವಿಧಾನ ಅಂಶಗಳನ್ನು ನಾವೆಲ್ಲರೂ ಜೀವನದಲ್ಲಿ ಮೈಗೂಡಿಸಿಕೊಂಡು ಹೋಗೋಣ ಎಂದರು. ನಮ್ಮ ಬದುಕಿಗೆ ನಿತ್ಯ ದರ್ಶನ ಮಾಡುವ ಮೂಲಕ ಬೆಳಕು ನೀಡಿದ ಡಾಕ್ಟರ್ BR ಅಂಬೇಡ್ಕರ್ ಅವರನ್ನು ನಾವೆಲ್ಲರೂ ಸ್ಮರಿಸಬೇಕು ಹೊರತು ಮರೆಯಬಾರದು. ಡಾಕ್ಟರ್ BR ಅಂಬೇಡ್ಕರ್ ಅವರು ಅಸಮಾನತೆ, ಜಾತಿ ವ್ಯವಸ್ಥೆ ವಿರುದ್ಧ ಜೀವನದುದ್ದಕ್ಕೂ ಹೋರಾಟ ಮಾಡುವ ಮೂಲಕ ಎಲ್ಲರೂ ಮನುಷ್ಯರಂತೆ ಬಾಳುವಂತೆ ಮಾಡಿದ ಮಹಾನ್ ಚೇತನ ಡಾಕ್ಟರ್ BR ಅಂಬೇಡ್ಕರ್ ಎಂದು ನ್ಯಾಯವಾದಿ ಗುಡಿಹಾಳ್ ನಿರ್ಪಾದಪ್ಪ ಹೇಳಿದರು. ತಹಸೀಲ್ದಾರ್ ಕಚೇರಿಯ ನಂತರ PWD ಕ್ಯಾಂಪಿನಲ್ಲಿರುವ ಡಾಕ್ಟರ್ BR ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ನಗರಸಭೆ ಪೌರಾಯುಕ್ತ ಪಾಂಡುರಂಗ ಇಟಗಿ, ತಾಲೂಕ್ ಪಂಚಾಯಿತಿ EO ಚಂದ್ರಶೇಖರ್, ಸಮಾಜ ಕಲ್ಯಾಣ ಇಲಾಖೆ ವೆಂಕಟೇಶ್, ಪರಿಶಿಷ್ಟ ಪಂಗಡ ಇಲಾಖೆ ಭೀಮಣ್ಣ, ಸುಡಾ ನಿರ್ದೇಶಕರಾದ ಕಾಜಿ ಮಲ್ಲಿಕ್ ವಕೀಲ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ HF Maski, ದಲಿತ ಮುಖಂಡರಾದ R Ambrose, Narasappa Kattimani, Mariyappa Sukalpete, Hanumanthappa Gomarsi, HN Badiger, Pampapati Budival, Ayyappa ವಕೀಲರು, ಹನುಮಂತಪ್ಪ ವಕೀಲರು, SF Khadri, Somnath Sulangi, Ashok Nanjaldinni, Dawal Sab Doddamani, Veeresh Hanchinal, Sharanabasava Mallapur, Balaraj ಸೇರಿದಂತೆ ಇನ್ನಿತರೆ ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
1956 ಡಿಸೆಂಬರ್ 6ರಂದು ಈ ಇಹಲೋಕವನ್ನು ತ್ಯಜಿಸಿದ್ದು. ಸುಮಾರು 65 ವರ್ಷಗಳ ಕಾಲ ಅವರ ಜೀವನ ಏನಿತ್ತು, ತಮಗೆಲ್ಲರಿಗೂ ತಿಳಿದಿರುವಂತೆ ಇಡೀ ಸೂರ್ಯ ಚಂದ್ರಾದಿ ಎಷ್ಟು ಶಾಶ್ವತನೋ ಅಷ್ಟೇ ಸಂವಿಧಾನನೂ ಶಾಶ್ವತ. ಸಂವಿಧಾನ ಎಷ್ಟು ದಿನ ಶಾಶ್ವತನೋ ಅಷ್ಟು ದಿನ ಡಾಕ್ಟರ್ BR ಅಂಬೇಡ್ಕರ್ ಅವರ ಹೆಸರು ಸಹ ಚಿರಸ್ಥಾಯಿಯಾಗಿ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದರು. ಡಾಕ್ಟರ್ BR ಅಂಬೇಡ್ಕರ್ ಅವರು ಸಂವಿಧಾನದ ಆಶಯಗಳಲ್ಲಿ ಮೊನ್ನೆ ನಾವೆಲ್ಲರೂ ಸಹ ಪ್ರಸ್ತಾವನೆ ಓದಿದ್ವಿ. ಆ ಪ್ರಸ್ತಾವನೆಯ ಪೀಠಿಕೆಯಲ್ಲಿ ವಿವರಿಸಿರುವ ಹಿನ್ನೆಲೆಯಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಎಲ್ಲವನ್ನೂ ಸಹ ನಾವೆಲ್ಲರೂ ಸಹ ಮೈಗೂಡಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಂದು ಬಾರಿ ಈ ಒಂದು ಮಹಾಪರಿನಿರ್ವಾಣ ದಿವಸದ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವಮಾನದುದ್ದಕ್ಕೂ ಜಾತಿ ವ್ಯವಸ್ಥೆಯ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ, ಅಸಮಾನತೆಯ ವಿರುದ್ಧ ಹೋರಾಟ ಮಾಡುವುದರ ಮೂಲಕ ಮಾನವರನ್ನು ಮಾನವರನ್ನಾಗಿ ಕಾಣದ ಆ ದಿನಮಾನಗಳಲ್ಲಿ ಮಾನವೀಯತೆಯ ಸಂದೇಶವನ್ನು ಸಾರುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿರುವ ಪ್ರಯುಕ್ತವಾಗಿ ನಾವೆಲ್ಲರೂ ಇವತ್ತು ಅವರನ್ನು ಸ್ಮರಣೆ ಮಾಡಿಕೊಳ್ತಾ ಇದ್ದೇವೆ. ಏನಿದು ಮಹಾಪರಿನಿರ್ವಾಣ? ಸ್ಮರಣೆ ಅನ್ನೋ ಬದಲು ಮಹಾಪರಿನಿರ್ವಾಣ ಅಂತ ಯಾಕೆ ಕರೀತಾರ? ಬುದ್ಧ ಮಹಾಪರಿನಿರ್ವಾಣ ಹೊಂದಿದ ವ್ಯವಸ್ಥೆಗೆ ಅನುಗುಣವಾಗಿ ಆತ ನಡೆದುಕೊಂಡ. ಆ ಕಾರಣಕ್ಕಾಗಿ.
100 ವರ್ಷಗಳ ಹಿಂದೆ ನಮ್ಮ ಹಿರಿಕರ ಬದುಕು ನರಕವಾಗಿದ್ದ ದಿನಗಳನ್ನು ನಾವು ಕಂಡಿಲ್ಲ, ಅನುಭವಿಸಿಯೂ ಇಲ್ಲ. ನಮ್ಮ ತಾತ, ಅಜ್ಜಿ, ಅಪ್ಪ, ಅಮ್ಮ ಈ ನರಕವನ್ನು ಅನುಭವಿಸಿ ದಬ್ಬಾಳಿಕೆ ವಿರುದ್ಧ ಸಿಡಿದೆದ್ದ ಆ ಸಂದರ್ಭದಲ್ಲಿ ಈ ಸಿಪಿಐ ಪಕ್ಷ ಪ್ರಾರಂಭವಾಯಿತು. ಪಕ್ಷ ಜಮೀನ್ದಾರಿ ವಿರುದ್ಧ, ಕಂಪನಿ ಮಾಲೀಕರ ವಿರುದ್ಧ ಪ್ರತಿರೋಧದ ಕಾರಣಕ್ಕಾಗಿ ಈಗ ಅಲ್ಪ ಸ್ವಲ್ಪ ದಬ್ಬಾಳಿಕೆ ನಿಂತಿದೆ. ನಮ್ಮ ಕೂಲಿ ಕನಿಷ್ಠ 36,000 ನೀಡಬೇಕೆಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ದರೂ ಜಾರಿಯಾಗಿಲ್ಲ. ಜಾರಿಗಾಗಿ ನಾವು ನೀವು ಹೋರಾಡೋಣ. ಅದಕ್ಕೆ ನಮ್ಮ ಸಿಪಿಐಎಂ ಪಕ್ಷ ಕೂಡ ನಿಮ್ಮ ಜೊತೆ ಸದಾ ಇರುತ್ತದೆ ಎಂದು ಸಿಪಿಐಎಂ ಪಕ್ಷದ ತಾಲೂಕಾ ಸಮಿತಿ ಕಾರ್ಯದರ್ಶಿ ಬಸವಂತರಾಯಗೌಡ ಅವರು ಸಿಪಿಐನ ಶತಮಾನೋತ್ಸವ ಜಾಥಾ ಬಹಿರಂಗ ಸಭೆಯಲ್ಲಿ ಶುಭ ಕೋರಿ ಮಾತನಾಡಿದರು.
ಶತಮಾನೋತ್ಸವ ಜಾಥಾ ಸಿಂಧನೂರಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ನಗರದ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಬಹಿರಂಗ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಸಿಪಿಐ ಪಕ್ಷದ ರಾಜ್ಯ ಕಾರ್ಯದರ್ಶಿ ಕಾಮ್ರೇಡ್ ಸಾತಿ ಸುಂದರೇಶ್ ಅವರು, ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ದುಡಿಯುವ ಜನರ ಮೊಟ್ಟ ಮೊದಲ ಪಕ್ಷ. ದೇಶ ಜಮೀನ್ದಾರಿ ಸಾಮ್ರಾಜ್ಯಶಾಹಿ ವ್ಯವಸ್ಥೆಯ ಕಪಿಮುಷ್ಟಿಯಲ್ಲಿ ಬಳಲುತ್ತಿರುವಾಗ ಹುಟ್ಟಿಕೊಂಡ ಪಕ್ಷ ಸಿಪಿಐ. 1925 ಡಿಸೆಂಬರ್ 26ರಂದು ಪ್ರಾರಂಭವಾದ ಪಕ್ಷ ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ದುಡಿಯುವವರ ಪರವಾಗಿ ಹೋರಾಟ ರೂಪಿಸುತ್ತಾ ಬಂದಿದೆ. ಪ್ರಸ್ತುತ ಸನ್ನಿವೇಶದಲ್ಲಿ ದೇಶದಲ್ಲಿ ಕೋಮುವಾದಿ ಪಕ್ಷ, ರಾಜ್ಯದಲ್ಲಿ ಶ್ರೀಮಂತರ ಪರವಾಗಿರುವ ಪಕ್ಷಗಳು ಅಸ್ತಿತ್ವದಲ್ಲಿದ್ದು ಬಡ ಜನರ ಕೂಗು ಇವರಿಗೆ ಕೇಳಿಸುವುದಿಲ್ಲ. ಸಾರ್ವಜನಿಕರ ಸಂಪತ್ತನ್ನು ಲೂಟಿ ಮಾಡಲು ಕೆಲವು ವ್ಯಕ್ತಿಗಳಿಗೆ ಬೆಂಬಲ ನೀಡಿದೆ, ಅವರ ಪರವಾಗಿರುವ ಕಾನೂನುಗಳನ್ನು ತರುತ್ತಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಪಕ್ಷ ಎಲ್ಲ ಜನರೊಂದಿಗೆ ಸಂವಾದ ನಡೆಸುತ್ತಾ ವಾಸ್ತವ ಪರಿಸ್ಥಿತಿಯನ್ನು ಜನರಿಗೆ ತಿಳಿಸುವ ಹಿನ್ನೆಲೆಯಲ್ಲಿ ಪಕ್ಷ ಹುಟ್ಟಿಕೊಂಡ 100 ವರ್ಷದ ಸಂದರ್ಭದಲ್ಲಿ ಸಮತಾ ರಾಜ್ಯದ ಕನಸುಗಳೊಂದಿಗೆ ಶಕ್ತಿಯ ಸಂಘರ್ಷದ ಶತಮಾನದ ಪಯಣವನ್ನು ಪ್ರಾರಂಭಿಸಿದ್ದೇವೆ. ಇಡೀ ತಿಂಗಳು ಕರ್ನಾಟಕದಲ್ಲಿ ಈ ಜಾಥಾ ಸಂಚರಿಸಲಿದೆ. ಇಂದು ನಿಮ್ಮ ಊರಿಗೆ ಬಂದಿದ್ದೇವೆ. ಶ್ರಮಶಕ್ತಿಯನ್ನು ಒಗ್ಗೂಡಿಸುವುದಕ್ಕಾಗಿ ಎಲ್ಲರೂ ಶ್ರಮಿಸೋಣ ಎಂದು ಹೇಳಿದರು.
ಬ್ರಿಟಿಷರಿಂದ ಅಧಿಕಾರ ಈ ದೇಶದ ದುಡಿಯೋ ಜನರಿಗೆ ಬರಬೇಕು ಅಂತಕ್ಕಂಥ ಆಶಯ ಹೊಂದಿತ್ತು, ಅದು ಸಾಧ್ಯ ಆಗಿಲ್ಲ. ಈಗಲೂ ಕೂಡ ನಾವು ಅದನ್ನು ಸಾಧಿಸಬೇಕು ಅಂತಂದ್ರೆ ನಮಗೆ ದೊಡ್ಡ ಶತ್ರು ಆಗಿರ್ತಕ್ಕಂತಹ ಕೋಮುವಾದಿ ಶಕ್ತಿಗಳನ್ನ, RSS BJP ಶಕ್ತಿಗಳನ್ನ ಸೋಲಿಸೋದ್ರ ಮುಖಾಂತರವಾಗಿ ಈ ದೇಶದ ಜಾತ್ಯತೀತ ಶಕ್ತಿಗಳ ಜೊತೆ ಮೊದಲು ಹೋರಾಟ ಮಾಡಬೇಕಾಗಿದೆ. ಆ ನಂತರ ಇವುಗಳನ್ನು ಬಳಸಿಕೊಂಡು ನಾವು ಸಮತಾ ರಾಜ್ಯದ ಕನಸುಗಳಿಗೆ ನಡಿಬೇಕಾಗಿದೆ ಬಂಧುಗಳೇ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಜಾಥವನ್ನ ನಿರಂತರವಾಗಿ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗಿ, ವಿಶೇಷವಾಗಿ ಇವತ್ತಿನ ಸಂದರ್ಭದ ಸವಾಲು RSS ಮತ್ತು ಬಿಜೆಪಿಯ ಸಿದ್ಧಾಂತಕ್ಕೂ ನಮ್ಮ ಕಮ್ಯುನಿಸ್ಟ್ ಸಿದ್ಧಾಂತಕ್ಕೂ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಜನರಿಗೆ ಹೇಳೋದ್ರ ಮುಖಾಂತರವಾಗಿ ಅವರು ಯಾವ ರೀತಿ ಜನರನ್ನ ಮರಳು ಮಾಡಿ ಅಧಿಕಾರಕ್ಕೆ ಹೋಗೋ ಪ್ರಯತ್ನ ಮಾಡ್ತಿದ್ದಾರೆ, ಅಧಿಕಾರಕ್ಕೆ ಹೋಗಿದ್ದಾರೆ. ಹೋದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನವನ್ನು ನಾಶ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ, ಅಥವಾ ಮತದಾನದ ಹಕ್ಕನ್ನು ಚುನಾವಣಾ ಆಯೋಗವನ್ನೇ ಅಲ್ಲಿ ಬೇರೆ ಬೇರೆ ವಿಧಾನಗಳ ಮುಖಾಂತರವಾಗಿ ಜನರ ಮತದಾನದ ಹಕ್ಕನ್ನು ಕಿತ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ನೀವೆಲ್ಲರೂ ಸೇರಿ ದುಡಿಯೋ ವರ್ಗ ಏನು ಈ ದೇಶದ ಮೇಲೆ ಸಂಪತ್ತನ್ನು ಸೃಷ್ಟಿ ಮಾಡ್ತಾ ಇದ್ದೀರೋ, ಆ ಸಂಪತ್ತನ್ನ ಕೇವಲ 1% ಶ್ರೀಮಂತರು, ಅಂದ್ರೆ ಒಂದೇ 1% ಶ್ರೀಮಂತರು ಈ ದೇಶದ 60% ಸಂಪತ್ತನ್ನ ಒಂದ್ ಕಡೆ ಹೋಗ್ತಾ ಇದೆ. ನಾವೆಲ್ಲ ದುಡಿಯೋದು ಕೇವಲ 1%. ಅದಾನಿ, ಅಂಬಾನಿ, ಅಂದಾನಿ ಅಂತಕ್ಕಂಥ 150 ಜನ ಶತಕೋಟಾಧೀಶರ ಅಕೌಂಟ್ಗೆ ದುಡ್ಡು ಹೋಗ್ತಾ ಇದೆ. ನಾವೆಲ್ಲ ದುಡಿತಾ ಇದ್ದೀವಿ. ಇದು ಅಸಮಾನ ಸಮಾಜ ನಿರ್ಮಾಣ ಆಗ್ತಾ ಇದೆ. ಶ್ರೀಮಂತರು ಮತ್ತು ಬಡವರ ನಡುವೆ ದೊಡ್ಡ ಕಂದಕ ನಿರ್ಮಾಣ ಆಗ್ತಾ ಇದೆ. ಇದು ಹಿಂಗೆ ಮುಂದುವರೆದ್ರೆ ಮತ್ತೊಂದು ದೊಡ್ಡ ಕ್ರಾಂತಿ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಅದಕ್ಕೆ ನಾವು ಸಿದ್ಧರಾಗಬೇಕಾಗಿದೆ. ಕ್ರಾಂತಿ ಆದಾಗ ಯಾರು ಅಧಿಕಾರ ಪಡಿಬೇಕು ಅಂತಂದ್ರೆ ಇಲ್ಲಿರ್ತಕ್ಕಂಥ ದುಡಿಯೋ ಜನರ ಕೈಗೆ ಅಧಿಕಾರ ಹೋಗಬೇಕು ಅನ್ನೋದಾದ್ರೆ ಈ ಸಮತಾ ರಾಜ್ಯದ ಹೋರಾಟದಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ಹೋರಾಟವನ್ನ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗ್ತದಲ್ಲಿ ರಾಜ್ಯದ ಜನರ ಸಮಸ್ಯೆಗಳನ್ನ ನೋಡ್ಕೊಂಡ್ ಬರ್ತಾ ಇದೀವಿ. ಬಹಳಷ್ಟು ಜನರಿಗೆ ಭೂಮಿ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ದಲಿತರಿಗೆ 47% ದಲಿತರಿಗೆ ಸ್ವಂತ ಭೂಮಿ ಇಲ್ಲ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸಿಪಿಐಎಂಎಲ್ ಮಾಸ್ ಲೈನ್ ಪಕ್ಷದ ಮುಖಂಡರಾದ ಡಿಎಚ್ ಪೂಜಾರ್, ಜಮಾಅತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಹುಸೇನ್ ಸಾಬ್, ರೈತ ಸಂಘದ ಮುಖಂಡರಾದ ಅಮೀನ್ ಪಾಷ ದಿದ್ದಿಗಿ, ಶರಣಪ್ಪ ಮಳ್ಳಿ ಶುಭ ಕೋರಿ ಮಾತನಾಡಿದರು. ವೇದಿಕೆ ಮೇಲೆ ಸಿಪಿಐ ಪಕ್ಷದ ರಾಜ್ಯ ಮುಖಂಡರಾದ ಡಾಕ್ಟರ್ ಕೆಎಸ್ ಜನಾರ್ದನ್, ಪ್ರಸನ್ನಕುಮಾರ್, ಮೌನೇಶ್, ಚಂದ್ರಶೇಖರ್ ಕ್ಯಾತ್ನಟ್ಟಿ, ಬಾಸುಮಿಯಾ, ಸುಲೋಚನಾ, ಶಾಂತಾ ಗೊರೆಬಾಳ್, ಚನ್ನಮ್ಮ ಇದ್ದರು.
ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಎಲ್ಲ ಇಲಾಖೆ ಅಧಿಕಾರಿಗಳು ಸಮನ್ವಯತೆಯಿಂದ ಕೆಲಸ ಮಾಡುವ ಮೂಲಕ ಪಲ್ಸ್ ಪೋಲಿಯೋ ಮುಕ್ತ ತಾಲೂಕನ್ನಾಗಿ ಮಾಡಬೇಕೆಂದು ತಹಸೀಲ್ದಾರ್ ಅರುಣ್ ಎಸ್ ದೇಸಾಯಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಇಂದು ಶನಿವಾರದಂದು ತಹಸೀಲ್ದಾರ್ ಕಚೇರಿಯಲ್ಲಿ ಕರೆದ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ತಾಲೂಕಾ ಮಟ್ಟದ ಟಾಸ್ಕ್ ಫೋರ್ಸ್ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಆಯಾ ಗ್ರಾಮ ಪಂಚಾಯಿತಿ ಪಿಡಿಒಗಳು ಗ್ರಾಮದಲ್ಲಿರುವ ದೇವಸ್ಥಾನ ಮೈಕ್ ಮೂಲಕ ಹಾಗೂ ಡಂಗುರು ಬಾರಿಸುವ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು ಹಾಗೂ ನಗರಸಭೆ ಕಸದ ವಾಹನದ ಮೂಲಕ ಸಹ ಪ್ರಚಾರ ಮಾಡಬೇಕು. ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ಗಳಲ್ಲಿಯೂ ಕೂಡ ಪೋಲಿಯೋ ಬೂತ್ ಮಾಡಿ ಮಕ್ಕಳಿಗೆ ಪೋಲಿಯೋ ಹಾಕಬೇಕು. ಯಾವ ಮಗು ಸಹ ಪೋಲಿಯೋದಿಂದ ವಂಚಿತರಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಆರೋಗ್ಯ ಇಲಾಖೆಯ ಜೊತೆಗೆ ಎಲ್ಲ ಇಲಾಖೆಯ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ ಎನ್ನುವುದನ್ನು ಮರೆಯಬಾರದು ಎಂದರು. ಡಿಸೆಂಬರ್ 21ರಿಂದ ಡಿಸೆಂಬರ್ 24ರವರೆಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇರುತ್ತದೆ. ಆದ್ದರಿಂದ ಅಂದು ಯಾವುದೇ ಕಾರಣಕ್ಕೆ ವಿದ್ಯುತ್ ಸಂಪರ್ಕ ಕಟ್ ಆಗದಂತೆ ನೋಡಿಕೊಳ್ಳಬೇಕು ಎಂದು ಜೆಸ್ಕಾಂ ಅಧಿಕಾರಿಗಳಿಗೆ ಸೂಚನೆ ನೀಡಿ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಕಡ್ಡಾಯವಾಗಿ ಪೋಲಿಯೋ ಬೂತ್ ಮಾಡಬೇಕು. ಎಷ್ಟು ಪ್ರಗತಿಯಾಗಿದೆ ಎನ್ನುವ ಮೇಲೆ ಉಸ್ತುವಾರಿಯನ್ನು ಅಂಗನವಾಡಿ ಸೂಪರ್ವೈಸರ್ ವರದಿ ತೆಗೆದುಕೊಂಡು ನನಗೆ ಕೊಡಬೇಕು, ಅಲಕ್ಷ್ಯ ಮಾಡಬಾರದು ಎಂದು ಸೂಪರ್ವೈಸರ್ಗಳಿಗೆ ತಾಕೀತು ಮಾಡಿದರು. ತಾಲೂಕ್ ಪಂಚಾಯತಿ ಇಒ ಚಂದ್ರಶೇಖರ್, ನಗರಸಭೆ ಪೌರಾಯುಕ್ತ Panduranga Itagi, BEO Basalingappa Jalagera, THO doctor Aingowda, ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳಾದ doctor Suresh, doctor Mary, doctor Nagaraj, doctor Shwetambari, ಹಿರಿಯ ಆರೋಗ್ಯ ನಿರೀಕ್ಷಕರಾದ ರಂಗನಾಥ್ ಗುಡಿ, ಸಂಗನಗೌಡ ಪಾಟೀಲ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಬಾಲಪ್ಪ ನಾಯಕ್, ಗೀತಾ ಹಿರೇಮಠ್, ಸಿಡಿಪಿಒ, ಸಾರಿಗೆ ಇಲಾಖೆ, ಕಾರ್ಮಿಕ ಇಲಾಖೆ, ಐಎಂಎ ಅಧ್ಯಕ್ಷರು, ಆರೋಗ್ಯ ಇಲಾಖೆಯ ತ್ರಿವೇಣಿ ರಾಘವೇಂದ್ರ ಹನುಮಂತ ಸೇರಿದಂತೆ ನಗರ ಆರೋಗ್ಯ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಸಭೆಯಲ್ಲಿದ್ದರು.
ಮುಕ್ತ ತಾಲೂಕು ಆಗಲಿಕ್ಕೆ ನಾವೇನು ಮಾಡಬೇಕು, ಎಲ್ಲರೂ ಪಣ ತೊಡೋಣ. ಮೊದಲನೇದಾಗಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಒ ಸರ್ ಇಲ್ಲೇ ಇದ್ದಾರೆ. ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಡಂಗ್ರ ಸಾರಿಸಬೇಕು ಮತ್ತು ಅವ್ರದ್ದು ಕಸದ ವಾಹನ ಬರುತ್ತೆ, ಅದರಲ್ಲಿ ಮೈಕಿಂಗ್ ಸಿಸ್ಟಮ್ ಮುಖಾಂತರ. ಮತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಏನಿದೆ ಅಂದರೆ ದೇವಸ್ಥಾನಗಳಲ್ಲಿ ಮೈಕ್ ಇದೆ, ಹಾರ್ನ್ಸ್ ಕುಂದ್ರಿಸಿರ್ತಾರೆ, ಇಡೀ ಊರಿಗೆ ಕೇಳಿಸುತ್ತೆ. ಮಸೀದಿ ಒಳಗೆ ಮೈಕ್ ಇರ್ತಾವೆ, ಚರ್ಚ್ ಒಳಗಡೆ ಇರ್ತಾವೆ. ಎಲ್ಲದರ ಮುಖಾಂತರ ಮೈಕಿಂಗ್ ವ್ಯವಸ್ಥೆ ಮುಖಾಂತರ ಡಂಗ್ರ ಸಾರಬೇಕು. ಮತ್ತು ಜನರಿಗೆ ಟಿಪಿಕಲಿ ಡಂಗ್ರ ಹೊಡಿತಾರಲ್ಲ ಸರ್, ಹಂಗೆ ಡಂಗ್ರ ಹೊಡಿಸಿದ್ರೆ ಜನಕ್ಕೆ ಒಂದು ಸ್ವಲ್ಪ ಓಣಿ ಓಣಿಗೆ ಹೋಗಿ, ಬೀದಿ ಬೀದಿಗೆ ಹೋಗಿ, ವಿಶೇಷವಾಗಿ SC ST colonies ಆಗಿರ್ಬೋದು ಅಥವಾ ಸ್ಲಮ್ ಕಾಲೋನಿಗಳಾಗಿರ್ಬೋದು, ಅಂತಲ್ಲಿ ಸ್ವಲ್ಪ ಹಿಂದೆ ಹೊರಗಡೆ ಉಳಿಯುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ದಯವಿಟ್ಟು ಫೋಕಸ್ ಮಾಡಿ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಪ್ಲಸ್ ಸ್ವಲ್ಪ ವಿಡಿಯೋಸ್ ಎಲ್ಲರಿಗೂ ಸ್ವಲ್ಪ ಡೈರೆಕ್ಷನ್ ಕೊಡ್ತೀವಿ ಸರ್.
90ರ ದಶಕದಲ್ಲಿ ಸಿಪಿಐಎಂ ಪಕ್ಷ ತನ್ನ ಸಾಮೂಹಿಕ ಸಂಘಟನೆಗಳ ಮೂಲಕ ಮೆಹಬೂಬಾ ಕಾಲೋನಿ ಓಣಿಯಲ್ಲಿ ಕ್ರಿಯಾಶೀಲವಾಗಿತ್ತು. ಅಲ್ಲಿಯ ನಿವೇಶನ ರಹಿತರಿಗೆ ನಿವೇಶನ ಕೊಡಿಸಲು ಹರಸಾಹಸ ಪಟ್ಟು ಹೋರಾಟವನ್ನು ರೂಪಿಸಿ ಕೊನೆಗೂ 834 ಪ್ಲಾಟ್ಗಳನ್ನು ಕೊಡಿಸುವಲ್ಲಿ ಯಶಸ್ವಿಯಾದ ಪಕ್ಷ ಹಾಗೂ ಅದರ ಸಾಮೂಹಿಕ ಸಂಘಟನೆಗಳು ನಂತರ ದಿನಗಳಲ್ಲಿ ಕಾಲೋನಿಯಿಂದ ದೂರವಾಗಿದ್ದವು. ಇಂದು ಪಕ್ಷದ ಪ್ರಚಾರಾಂದೋಲನ ಅಂಗವಾಗಿ ಮತ್ತೆ ಮೆಹಬೂಬ್ ಕಾಲೋನಿಗೆ ಎಂಟ್ರಿ ಕೊಟ್ಟಿದ್ದೇವೆ ಎಂದು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ಹೇಳಿದರು.
ಮೆಹಬೂಬ್ ಕಾಲೋನಿಯಲ್ಲಿ ಬಹು ವರ್ಷಗಳಿಂದ ಅಲ್ಲಿ ಜನ ವಾಸ ಮಾಡುತ್ತಿದ್ದರು. ಅದು ಸರ್ಕಾರಿ ಜಾಗ ಅಂದುಕೊಂಡಿದ್ದರು. ಆದರೆ ಅದು ಸರ್ಕಾರಿ ಜಾಗ ಆಗಿರಲಿಲ್ಲ, ಖಾಸಗಿಯವರ ಸ್ವತ್ತಾಗಿತ್ತು. ಖಾಸಗಿಯವರು ಆ ಜಾಗವನ್ನು ಹೌಸಿಂಗ್ ಬೋರ್ಡ್ಗೆ ಒತ್ತಿ ಇಟ್ಟು ಸಾಲ ಪಡೆದಿದ್ದರು. ಈ ಇತಿಹಾಸ ಬಹು ಜನರಿಗೆ ಗೊತ್ತಿರಲಿಲ್ಲ. ಆ ಏರಿಯಾದಲ್ಲಿ ಸಂಘಟನೆ ಮಾಡುತ್ತಿದ್ದ ಸಿಪಿಐಎಂ ಪಕ್ಷದ ಅಂದಿನ ಮುಖಂಡರು ಈ ವಿಷಯವನ್ನು ಪತ್ತೆ ಹಚ್ಚಿ ಬೆಂಗಳೂರಿಗೆ ಓಡಾಡಿ ಕೊನೆಗೂ ಅಲ್ಲಿಯವರೆಗೂ ಮರೆಯಲ್ಲಿದ್ದ ವೆಂಕಟೇಶ್ವರ ಸೊಸೈಟಿಗೆ ಮರುಜೀವ ನೀಡಿ ಕೆಲಸ ಪ್ರಾರಂಭಿಸಿ ಅಲ್ಲಿಯ ಜನರಿಗೆ ಜಾಗ ಕೊಡಿಸಲು ಮುಂದಾದರು. ಆ ಸಂದರ್ಭದಲ್ಲಿ ಖಾಸಗಿಯವರು ಅದು ತಮ್ಮ ಜಾಗ ಎಂದು ಪಹಣಿಯಲ್ಲಿ ನಮೂದಿಸಿಕೊಂಡಿದ್ದರು. ಅದನ್ನು ಪ್ರಶ್ನಿಸಿ ಕೋರ್ಟ್ಗೆ ಅಲೆದಾಡಿ ಯಶಸ್ವಿಯಾಗಿದ್ದ ಸಂಘಟನೆ ಕೊನೆಗೂ ಅಲ್ಲಿಯ 834 ಜನರಿಗೆ 15-20ರ ಅಳತೆಯ ಪ್ಲಾಟ್ ಕೊಡಿಸಲು ಸಾಧ್ಯವಾಗಿದ್ದು ಈಗ ಇತಿಹಾಸ. ನಂತರ ಆ ಕಡೆ ಹೋಗದ ಪಕ್ಷ ಮತ್ತು ಸಂಘಟನೆ ಇಂದು ತನ್ನ ಪ್ರಚಾರಾಂದೋಲನ ಭಾಗವಾಗಿ ಮೆಹಬೂಬ್ ಕಾಲೋನಿಗೆ ಎಂಟ್ರಿ ಕೊಟ್ಟು ಪ್ರಚಾರ ಕಾರ್ಯದಲ್ಲಿ ತೊಡಗಿತು. ಜಾಗ ಪಡೆದವರು ಕೆಲವರು ಮಾರಿಕೊಂಡು ಹೋಗಿದ್ದಾರೆ. ಹೊಸಬರಿಗೆ ಸಂಘದ ಪಕ್ಷದ ಪರಿಚಯವಿಲ್ಲ.
ಅವರಿಗೆ ಪರಿಚಯಿಸುವ ಕೆಲಸದ ಜೊತೆಗೆ ಮುಂದಿನ ಹೋರಾಟಗಳು ತಿಳಿಪಡಿಸುವ ಕೆಲಸ ಇಂದು ಮಾಡಿದೆವು ಎಂದು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಹೇಳಿದರು. ಈ ಸಂದರ್ಭದಲ್ಲಿ ನರಸಿಂಹಪ್ಪ, ಮಹೇಶ್, ಚಂದಪ್ಪ, ಆದನಗೌಡ, ಎಸ್ ದೇವೇಂದ್ರಗೌಡ ಸೇರಿದಂತೆ ಸ್ಥಳೀಯ ನಿವಾಸಿಗಳು ಇದ್ದರು.
ಅಂಬೇಡ್ಕರ್ ಅವರು ಈ ನಾಡಿಗೆ ಸಂವಿಧಾನ ಕೊಟ್ಟು ಸಮ ಸಮಾಜದ ಕನಸು ಕಂಡವರು. ಅವರ ಕನಸು ನನಸು ಆಗಬೇಕಾದರೆ ಅಂಬೇಡ್ಕರ್ ನಡೆದ ದಾರಿಯಲ್ಲಿ ಹಿರಿಯರು ಆದಿಯಾಗಿ ಯುವ ಸಮೂಹ ನಡೆಯಬೇಕಾಗಿದೆ. ಅಂದಾಗ ಮಾತ್ರ ಸಮ ಸಮಾಜದ ಭವ್ಯ ಕನಸು ಈಡೇರುತ್ತದೆ ಎಂದು ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲ್ವಾಡಿಗೆ ಹೇಳಿದರು.
ದಲಿತ ವಿದ್ಯಾರ್ಥಿ ಪರಿಷತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಹಭಾಗಿತ್ವದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನವನ್ನು ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಲಾಯಿತು. ಇದಕ್ಕೂ ಮುಂಚೆ ಪ್ರವಾಸಿ ಮಂದಿರದಿಂದ ಕ್ಯಾಂಡಲ್ ಹಿಡಿದು ದೀಪ ಬೆಳಗಿಸಿ ಗೌರವ ಸಮರ್ಪಣೆ ಸಲ್ಲಿಸಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಚಂದ್ರಶೇಖರ್, ಸಹಾಯಕ ನಿರ್ದೇಶಕ ಯಂಕಪ್ಪ, ಹಿರಿಯ ಹೋರಾಟಗಾರ ಎಚ್.ಎನ್. ಬಡಿಗೇರ್, ದಲಿತ ವಿದ್ಯಾರ್ಥಿ ಪರಿಷತ್ ಸಂಚಾಲಕ ಮೋನೇಶ್ ಜಾಲವಾಡಗಿ, ಹುಸೇನಪ್ಪ ಅಮರಾಪುರ್, ಬಸವರಾಜ ನಾಯಕ್, ಬಸವರಾಜ ಬಾದರ್ಲಿ ಸೇರಿದಂತೆ ಅಂಬೇಡ್ಕರ್ ವಸತಿ ನಿಲಯದ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಪುಷ್ಪನಮನ ಸಲ್ಲಿಸಿದರು.
ಯಾಕೆ ಆಚರಣೆ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ಒಂದು ಮಹನೀಯರು ಸತ್ತಾಗ ಅವರೆಲ್ಲರನ್ನು ನಾವು ಸತ್ರು ಮತ್ತೆ ತೀರಿರು ಇನ್ನಿತರ ಬೇರೆ ಬೇರೆ ಹೆಸರಿಂದ ನಾವು ಕರಿತೀವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ವಾಣ ಹೊಂದಿದ್ರು ಅಂತೇಳಿ ಯಾಕೆ ಕರಿತೀವಿ ಅಂತಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಾಬಾ ಸಾಹೇಬ್ ತಾವು ಪೂರ್ವದಲ್ಲಿ ಏನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಬೌದ್ಧಿಸಮಲ್ಲಿ, ಬೌದ್ಧ ಧರ್ಮದಲ್ಲಿ ತೀರಿರು ಅನ್ನೋದಕ್ಕೆ ನಿರ್ವಾಣ ಹೊಂದಿದ್ರು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಮಹಾನ್ ನಾಯಕರಾದ್ರಿಂದ, ಮಹಾನ್ ಶತಶತ ಕೋಟಿ ಜನಸಂಖ್ಯೆಗೆ ಅವರೊಂದು ನಾಯಕರಾದ್ರಿಂದ ಅವರನ್ನ ಮಹಾಪರಿನಿರ್ವಾಣ ಹೊಂದಿದ್ರು ಅಂತೇಳಿ ಅವರಿಗೆ ಮಹಾಪರಿನಿರ್ವಾಣ ಹೊಂದಿದ್ರು ಅಂತೇಳಿ ಬಾಬಾ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ದಲಿತ ವಿದ್ಯಾರ್ಥಿ ಪರಿಷತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಜಂಟಿಯಾಗಿ ಒಂದು ಕಾರ್ಯಕ್ರಮ ಆಚರಣೆ ಮಾಡಬೇಕು. ವಿದ್ಯಾರ್ಥಿ ಯುವಜನರು ಈ ಸಂದರ್ಭದಲ್ಲಿ ನಾವು ಶಪಥ ಮಾಡಬೇಕು ಮತ್ತು ಸಂಕಲ್ಪ ಮಾಡ್ಬೇಕಂತ ಹೇಳಿ ನಾವು ಒಂದು ವಿಚಾರ ಮಾಡಿದಾಗ ನಾವು ಎಲ್ಲ ವಿದ್ಯಾರ್ಥಿ ಜನರ ಕೂಡಿಸಿಕೊಂಡು ಇವತ್ತು ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸುವಂತದ್ದು, ಅಂಬೇಡ್ಕರ್ ಅವರಿಗೆ ಅವರನ್ನ ಸ್ಮರಿಸ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸೂರ್ಯ ಚಂದ್ರ ಹೇಗೆ ಶಾಶ್ವತನೋ ಅಂಬೇಡ್ಕರ್ ಬರೆದ ಸಂವಿಧಾನ ಶಾಶ್ವತವಾಗಿರುತ್ತದೆ. ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ. 100 ವರ್ಷಗಳ ಹಿಂದೆ ನಮ್ಮ ಹಿರಿಯರನ್ನ ದಬ್ಬಾಳಿಕೆ ದೌರ್ಜನ್ಯ ಮಾಡುವಾಗ ಪ್ರತಿರೋಧ ತೋರಲು ಹುಟ್ಟಿಕೊಂಡ ಪಕ್ಷ ಸಿಪಿಐ. ಯಾವ ಮಗು ಸಹ ಪೋಲಿಯೋ ಲಸಿಕೆಯಿಂದ ವಂಚಿತರಾಗದಂತೆ ನೋಡಿಕೊಳ್ಳಿ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ. ಬಹಳ ವರ್ಷಗಳ ನಂತರ ಮೆಹಬೂಬ್ ಕಾಲೋನಿಗೆ ಎಂಟ್ರಿ ಕೊಟ್ಟ ಸಿಪಿಐಎಂ ಮುಖಂಡರು. ದಲಿತ ವಿದ್ಯಾರ್ಥಿ ಪರಿಷತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಪರಿನಿರ್ವಾಣ ದಿನ ಆಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.